ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ ವಿಶ್ವ ಪ್ಲಸ್ ಟಿವಿ. ರಾಷ್ಟ್ರಪರ ಹಾಗೂ ಜನಹಿತದ ನಮ್ಮ ಮಾಧ್ಯಮ ಅಭಿಯಾನ ನಿಮ್ಮ ಸಹಕಾರದ ವಿನಃ ಮುಂದೆ ಸಾಗಲಾರದು. ದಯವಿಟ್ಟು ನಮಗೆ ಗತಿಶಕ್ತಿಯಾಗಿ ಬನ್ನಿ. ವೀಕ್ಷಕರೇ, ನಾವು ಚನ್ನಪಟ್ಟಣದ ಎರಡು ಪರಿವಾರಗಳ ರಾಜಕೀಯ ಜಟಾಪಟಿಯ ಬಿಸಿ ಬಿಸಿ ಚರ್ಚೆಯ ನಡುವೆ ಕರ್ನಾಟಕದಲ್ಲಿ ನಡೆಯಬೇಕಿರುವ ಬೇರೆ ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯ ಬಗ್ಗೆ ಮರೆತೇ ಬಿಟ್ಟಿದ್ದೇವೆ.
Is.
ಮೊನ್ನೆ 18ನೇ ಲೋಕಸಭೆಯಲ್ಲಿ ರಾಜ್ಯ ವಿಧಾನಸಭೆಯ 3 ಕ್ಷೇತ್ರಗಳ ಶಾಸಕರು ಸ್ಪರ್ಧಿಸಿದ್ದರು. ಅದು HD Kumaraswamy Channapatna MLA, Basavaraj Bommai Shiggavi ಕ್ಷೇತ್ರದ MLA ಮತ್ತು ಸಂಡೂರು ಕ್ಷೇತ್ರದ MLA E Tukaram. ಶಾಸನಸಭೆಯಿಂದ ಲೋಕಸಭೆಗೆ ಪ್ರವೇಶ ಬಯಸಿ ಮತದಾರನ ಮುಂದೆ ನಿಂತಿದ್ದವರು ಇವರು. ಇವರಲ್ಲಿ ಇಬ್ಬರು ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳು, ಇನ್ನೊಬ್ಬರು ಪ್ರಭಾವಿ ರಾಜಕಾರಣಿ. ಈ ಮೂರೂ ಜನ ಬೇರೆ ಬೇರೆ ಪಕ್ಷದ ಪ್ರತಿನಿಧಿಗಳು. ಇಲ್ಲಿ JDS, BJP ಹಾಗೂ INC ಇಂದ ಅಭ್ಯರ್ಥಿಗಳು ತಮ್ಮ ಸಾಮರ್ಥ್ಯ ಪ್ರದರ್ಶಿಸಿ ಗೆಲುವಿನ ಹಾರ ಕೊರಳಿಗೆ ಹಾಕಿಸಿಕೊಂಡಿದ್ದಾರೆ. ಲೋಕಸಭೆ ಪ್ರವೇಶಿಸಿರುವ HD Kumaraswamy, Basavaraj Bommai ಮತ್ತು ಇ ತುಕಾರಾಂ ಅವರು ಈಗ ತಮ್ಮ ಶಾಸನಸಭೆಯ ಸ್ಥಾನಗಳಿಗೆ ರಾಜೀನಾಮೆ ನೀಡಿ 18ನೇ ಲೋಕಸಭೆ ಸದಸ್ಯರಾಗಿ ಉಳಿಯಲು ಅಪೇಕ್ಷಿಸಿದ್ದಾರೆ. ಅಂದರೆ ಚನ್ನಪಟ್ಟಣ, ಶಿಗ್ಗಾವಿ ಹಾಗೂ ಸಂಡೂರು ವಿಧಾನಸಭೆ ಈಗ ತೆರವಾಗಿವೆ. ಇಲ್ಲಿ 6 ತಿಂಗಳ ಒಳಗಾಗಿ ಉಪಚುನಾವಣೆ ನಡೆಯಬೇಕಿದೆ. ಅಂದರೆ ಬರುವ ನವೆಂಬರ್ ಮೊದಲ ವಾರಾಂತ್ಯದ ಒಳಗಾಗಿ ಬೈ ಎಲೆಕ್ಷನ್ ಪ್ರಕ್ರಿಯೆ ಪೂರ್ಣಗೊಳ್ಳಬೇಕು. ಹಾಗಾದರೆ ಬಹುಶಃ ಮುಂದಿನ 2-3 ವಾರಗಳಲ್ಲಿ ರಾಜಕೀಯ ಪಕ್ಷಗಳು ತಮ್ಮ ಉಮೇದುವಾರರ ಹೆಸರನ್ನು ಈ ಕ್ಷೇತ್ರಗಳಿಗಾಗಿ ಅಖೈರುಗೊಳಿಸುವ ಎಲ್ಲ ಸಾಧ್ಯತೆ ಮತ್ತು ಅನಿವಾರ್ಯ ಉಂಟು. 3 ವಿಧಾನಸಭೆಗೆ ಉಪಚುನಾವಣೆ ಎದುರಿಗೆ ಬಂದಿದ್ದರೂ ಸಹಿತ ಕರ್ನಾಟಕದಲ್ಲಿ ಚರ್ಚೆ ಆಗ್ತಿರೋದು ಕೇವಲ ಚನ್ನಪಟ್ಟಣ ಕ್ಷೇತ್ರದ ಮಾತು. ಸಂಡೂರು ಮತ್ತು ಶಿಗ್ಗಾವಿ ಸೈಡ್ಲೈನ್ ಆಗಿಬಿಟ್ಟಿವೆ. ಆದರೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯವರ ಒಂದು ಮಾತು ಈಗ ಶಿಗ್ಗಾವಿಯನ್ನು ಮುನ್ನೆಲೆಗೆ ತಂದಿಟ್ಟಿದೆ. ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಲೋಕಸಭೆ ಪ್ರವೇಶಿಸಿದ ಮೊದಲ ಸಲವೇ ಸಚಿವರಾಗಿಬಿಟ್ರು ಎಂಬುವ ಸುದ್ದಿ ದೆಹಲಿಯಿಂದ ಕರ್ನಾಟಕದ ತನಕ ಮೊನ್ನೆ ಜೂನ್ ತಿಂಗಳಲ್ಲಿ ಮೋದಿ ಮೂರನೇ ಚರಣದ ಮಂತ್ರಿ ಪರಿಷತ್ತು ಪ್ರಮಾಣವಚನ ಸ್ವೀಕರಿಸುವ ದಿನ ತೇಲಿ ಬಂದಿತ್ತು. ನಂತರ ಅದು ಆಗಲೇ ಇಲ್ಲ. ತನಗೆ ಅವಕಾಶ ತಪ್ಪಿ ಹೋಯಿತು ಎಂಬುವ ಅಸಮಾಧಾನ ಬೊಮ್ಮಾಯಿ ಮನಸ್ಸಿನಲ್ಲಿ ಕೆಂಡಾಗ್ನಿಯಾಗಿ ತುಂಬಿಕೊಂಡಿತು. ಅದಾದ ಮೇಲೆ ಬೊಮ್ಮಾಯಿ ಸದನದಲ್ಲಿ ಬಜೆಟ್ ಪರವಾಗಿ ನಿರರ್ಗಳವಾಗಿ ಮಾತನಾಡಿ ತನ್ನ ರಾಜಕೀಯ ಸಾಮರ್ಥ್ಯ ಮತ್ತು ಜ್ಞಾನದ ಒಳಹರಿವು ತೆರೆದಿಟ್ಟರು. ಪ್ರಧಾನಿ ಸಹಿತ ಪಕ್ಷದ ವರಿಷ್ಠರು ತಮ್ಮನ್ನು ಕಡೆಗಣಿಸದಿರಲಿ ಎಂಬುವ ಸಂದೇಶ ಸದನದ ಈ ಭಾಷಣದ ಮೂಲಕ ಬೊಮ್ಮಾಯಿ ರವಾನಿಸಿದ್ದರು ಎಂದರೆ ತಪ್ಪಾಗಲಿಕ್ಕಿಲ್ಲ. ಈಗ ಶಿಗ್ಗಾವಿ ಉಪಚುನಾವಣೆ.
ತಾವೇ ಪ್ರತಿನಿಧಿಸುತ್ತಿದ್ದ ಶಿಗ್ಗಾವಿ ವಿಧಾನಸಭೆಯಿಂದ ತನ್ನ ಪುತ್ರ ಭರತ್ ಸ್ಪರ್ಧಿಸಲಿ, ಮಗನು ರಾಜಕೀಯ ಪ್ರವೇಶಿಸಲಿ ಎಂಬುವ ಆಶಯ ತಂದೆಯಾಗಿ ಬೊಮ್ಮಾಯಿ ಬಸವರಾಜರ ಮನಸ್ಸಿನಲ್ಲಿ ಹರಿದಾಡಿರುವುದು ಸಹಜ. ಆದರೆ ಹೀಗೆ ಪ್ರತಿಯೊಂದು ಕ್ಷೇತ್ರಗಳು ಒಂದು ಪರಿವಾರದ ಸೊತ್ತಾಗುತ್ತಾ ಸಾಗಿದರೆ ಪಕ್ಷಗಳ ಬಲವರ್ಧನೆಗೆ ನಿರಂತರವಾಗಿ ಶ್ರಮಿಸುವ ಕಾರ್ಯಕರ್ತರ ರಾಜಕೀಯ ಭವಿಷ್ಯ ಮಸುಕಾಗಿ ಬಿಡುತ್ತದೆ ಎಂಬುವುದು ಅಷ್ಟೇ ಸತ್ಯವಾದ ವಿಚಾರ. ಆಯಾ ಪಕ್ಷಗಳ ಕೇಡರ್ ಲೈನಿನ ಗಂಭೀರ ಚರ್ಚೆಯ ವಿಷಯವಾಗಿದೆ. ಈ ನಡೆಯಿಂದಾಗಿ ಕ್ರಮೇಣ ಪಕ್ಷ ಕಟ್ಟಲು ಶ್ರಮ ಹಾಕುವ ಕಾರ್ಯಕರ್ತರ ಸಂಖ್ಯೆ ಕ್ಷೀಣಿಸುತ್ತಾ ಸಾಗುತ್ತದೆ, ನಿರಾಸಕ್ತಿ ಮನೆ ಮಾಡುತ್ತದೆ. ಇದಕ್ಕೆ ಪ್ರಸ್ತುತ ಹಾಗೂ ಉತ್ತಮ ಉದಾಹರಣೆ ನಮ್ಮ ಕರ್ನಾಟಕದ ಪ್ರದೇಶ ಪಕ್ಷವಾಗಿ ಸಂಕುಚಿತವಾಗಿ ಕುಳಿತಿರುವ ಜಾತ್ಯತೀತ ಜನತಾದಳದ ಪರಿಸ್ಥಿತಿ ಎಂದರೆ ತಪ್ಪಾಗಲಾರದು. ಇರಲಿ, ನಾವೀಗ ಶಿಗ್ಗಾವಿಗೆ ಬರೋಣ. ತನಗೆ ಯಾವ ಕಾರಣದಿಂದ, ಯಾವ ರಾಜಕೀಯದ ತೆರೆಮರೆಯ ಷಡ್ಯಂತ್ರದಿಂದ ಮೋದಿ ಸರ್ಕಾರದಲ್ಲಿ ಸಚಿವನಾಗುವ ಚಾನ್ಸ್ ತಪ್ಪಿಸಿತೋ ಅದರ ತಳಮಳದಲ್ಲಿರುವ ಬಸವರಾಜ ಬೊಮ್ಮಾಯಿ ಈಗ ತನ್ನ ರಾಜಕೀಯ ಅನುಭವದ ಚಾಣಾಕ್ಷತನದ ಕಾಯಿನ್ ಬಿಟ್ಟಿದ್ದಾರೆ ಪ್ರಹ್ಲಾದ್ ಜೋಶಿಯವರ ಮಾತುಗಳ ಸ್ವರದಿಂದ ಎನ್ನಬಹುದು. ಕೇಂದ್ರ ಸಚಿವ ಮೋದಿಯವರ ಆಪ್ತ ಕೂಟದಲ್ಲಿರುವ ಪ್ರಹ್ಲಾದ್ ಜೋಶಿಯವರು ಇತ್ತೀಚೆಗೆ ಶಿಗ್ಗಾವಿ ಉಪಚುನಾವಣೆ ವಿಚಾರ ಮಾತನಾಡುವಾಗ ಭರತ್ ಬೊಮ್ಮಾಯಿ ಅಂದ್ರೆ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಪುತ್ರ ಭರತ್ ಹೆಸರು ಪ್ರಸ್ತಾಪಿಸಿದ್ದರು. ಈಗ ಈ ವಿಚಾರ ಶಿಗ್ಗಾವಿ ಕ್ಷೇತ್ರದ ತುಂಬಾ ಸುದ್ದಿಯ ಸಿಪ್ಪಾಗಿ ಹರಿದಾಡ್ತಾ ಇದೆ. ಈ ನ್ಯೂಸ್ ಸ್ಥಳೀಯ ಬಿಜೆಪಿ ಕಾರ್ಯಕರ್ತರಲ್ಲಿ ಬೇಸರದ ವಿಚಾರವಾಗಿ ಮಡುಗಟ್ಟಿ ನಿಲ್ಲುತ್ತಿದೆ. ಕಾರಣ, ಕ್ಷೇತ್ರದಲ್ಲಿ ದಶಕಗಳಿಂದ ಪಕ್ಷ ಕಟ್ಟಲು ಶ್ರಮಿಸುತ್ತಿರುವ ಪ್ರಾಮಾಣಿಕವಾದ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಈ ಬೈ ಎಲೆಕ್ಷನ್ ರಾಜಕೀಯದ ಅದೃಷ್ಟದ ಬಾಗಿಲು ತೆರೆದೀತು ಎಂಬುವ ಬಯಕೆ ಇವರದಾಗಿದೆ. ಎಲ್ಲಿ ಈ ತನ್ನ ಬಯಕೆ ಹೊಸಕಿ ಹಾಕಿಬಿಡುತ್ತೋ ತನ್ನ ಪಕ್ಷ ಎಂಬುವುದು ಬಿಜೆಪಿಯ ಶಿಗ್ಗಾವಿ ಕಾರ್ಯಕರ್ತರ ಮನಸ್ಸಿನಲ್ಲಿ ಡಿಸ್ಟರ್ಬ್ ತಂದಿಟ್ಟಿದೆ. ಪ್ರಹ್ಲಾದ್ ಜೋಶಿಯವರು ಶಿಗ್ಗಾವಿ ಬೈ ಎಲೆಕ್ಷನ್ ಟಿಕೆಟ್ ವಿಚಾರದ ಮಾತುಗಳಲ್ಲಿ ತನ್ನ ಮಗ ಭರತನ ಹೆಸರು ತೇಲಿ ಬಂದಿರುವ ಬಗ್ಗೆ ಪ್ರತಿಕ್ರಿಯಿಸುವ ಬಸವರಾಜರು, ತಾನು ಮಗನನ್ನು ಬೈ ಎಲೆಕ್ಷನ್ ಮೂಲಕ ರಾಜಕೀಯಕ್ಕೆ ಕರೆತರುವ ದುರುದ್ದೇಶ ಇಲ್ಲವೇ ಇಲ್ಲ. ಜೋಶಿಯವರು ಯಾತಕ್ಕಾಗಿ ಭರತ್ ಬೊಮ್ಮಾಯಿ ಹೆಸರು ಹೇಳಿಬಿಟ್ರೋ ತನಗೆ ಅರ್ಥವಾಗ್ತಾ ಇಲ್ಲ. ತಾನು ಮಗನಿಗೆ ಟಿಕೆಟ್ ಕೇಳಿಲ್ಲ, ಕೇಳುವುದೂ ಇಲ್ಲ. ಅಭ್ಯರ್ಥಿಯ ಆಯ್ಕೆ ಪಕ್ಷಕ್ಕೆ ಬಿಟ್ಟ ವಿಚಾರ. ಯಾರಿಗೆ ಟಿಕೆಟ್ ಕೊಟ್ಟರೂ ಶಿಗ್ಗಾವಿ ಕ್ಷೇತ್ರವನ್ನು ಗೆದ್ದು ಬಿಜೆಪಿ ಜೋಳಿಗೆಗೆ ಬಳವಳಿಯಾಗಿ ಕೊಡುವುದಷ್ಟೇ ತನ್ನ ಕೆಲಸ ಎಂದು ಹೇಳಿಬಿಟ್ಟಿದ್ದಾರೆ ಬಸವರಾಜ ಬೊಮ್ಮಾಯಿ. ಯಾರು ಯಾರ ಮೇಲೆ ಪ್ರಭಾವ ಬೀರಿ ಬೈ ಎಲೆಕ್ಷನ್ ಟಿಕೆಟ್ ಪಡಿತಾರೆ ಎಂಬುದು ಸದ್ಯದಲ್ಲೇ ಗೊತ್ತಾಗುತ್ತೆ ಬಿಡಿ. ಬಟ್ ಭರತ್ಗೆ ಟಿಕೆಟ್ ಸಿಕ್ಕರೆ ಉತ್ತರ ಕರ್ನಾಟಕದಲ್ಲಿ ಪರಿವಾರ ರಾಜಕಾರಣಕ್ಕೆ ಅವಕಾಶ ನೀಡಿದಂತಾಗುತ್ತದೆ. ಕಾರಣ, ಬಸವರಾಜ ಬೊಮ್ಮಾಯಿಯವರ ತಂದೆ SR Bommai ಮಾಜಿ ಮುಖ್ಯಮಂತ್ರಿಗಳು. ಈಗ ಭರತ್ಗೆ ಟಿಕೆಟ್ ಸಿಕ್ಕರೆ ಚುನಾವಣಾ ರಾಜಕೀಯದಲ್ಲಿ ಬೊಮ್ಮಾಯಿಯವರ ಕುಟುಂಬ ಕೂಡ ಪರಿವಾರ ರಾಜಕಾರಣದ ಪ್ರಭುತ್ವದಲ್ಲಿ, ಆ ಪ್ರಭುತ್ವದ ಪಟ್ಟಿಯಲ್ಲಿ ಸೇರಿಕೊಂಡಂತಾಗುತ್ತದೆ. ಇದು ಶಿಗ್ಗಾವಿ ವಿಚಾರವಾದರೆ ಅತ್ತ ಸಂಡೂರು ಉಪಚುನಾವಣೆ ಹೇಗೆ ಎಂಬುವ ವಿಚಾರವೂ ಉಂಟು. ಕಳೆದ ವಿಧಾನಸಭೆ ಮತ್ತು ಲೋಕಸಭೆ ಹೀಗೆ ಎರಡೂ ಚುನಾವಣೆಯಲ್ಲಿ ಸೋತು ಸುಣ್ಣವಾಗಿರುವ ರೆಡ್ಡಿಯವರ ಫ್ರೆಂಡ್ ಮಾಜಿ ಮಂತ್ರಿ ಶ್ರೀರಾಮುಲು ಸಂಡೂರಿಗೆ ಪ್ರಯತ್ನಿಸಬಹುದು ಎಂಬುವ ಮಾತು ಬಳ್ಳಾರಿ ಮೂಲಕ ಬಿಜೆಪಿ ಹೈಕಮಾಂಡ್ ಕುಳಿತುಕೊಳ್ಳುವ ಬೆಂಗಳೂರು, ದಿಲ್ಲಿಯ ತನಕ ಸುದ್ದಿ ಹರಿದಾಡ್ತಾ ಇದೆ. ಚನ್ನಪಟ್ಟಣ, ಶಿಗ್ಗಾವಿ ಹಾಗೂ ಸಂಡೂರಿನ ಬೈ ಎಲೆಕ್ಷನ್ ಟಿಕೆಟ್ ಯಾರ ಚುನಾವಣಾ ರಾಜಕೀಯ ಜೀವನಕ್ಕೆ ಪಾಸಿಟಿವಿಟಿ ತರುತ್ತೆ, ಇನ್ನಾರ ಜೀವನಕ್ಕೆ ನೆಗೆಟಿವಿಟಿ ಇಡುತ್ತದೆ, ಮತ್ತಾರಿಗೆ ಬಂಡಾಯದ ನಡೆ ತಂದಿಡುತ್ತದೆ ಎಂಬುವ ಎಲ್ಲ ರಾಜಕೀಯ ಪಕ್ಷಗಳ ಕಾರ್ಯಕರ್ತರ ಜಿಜ್ಞಾಸೆಯಾಗಿದೆ. ಈ ಮೂರೂ ಪಕ್ಷಗಳಲ್ಲಿ ಯಾರಿಗೆ ಟಿಕೆಟ್ ಕೊಟ್ಟರೆ ಜನಪರ ಕೆಲಸಕ್ಕೆ ಅವಕಾಶವಾಗಬಹುದು ಅಂತ ನಿಮಗೆ ಅನಿಸುತ್ತದೆ? ಕಮೆಂಟ್ ಮಾಡಿ ತಿಳಿಸಿ. Political desk, Vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.